ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಮುನಿಯಪ್ಪನವರಾಗ್ಲಿ, ರಮೇಶ್ ಕುಮಾರ್ ಅವರಾಗ್ಲಿ, ಇತರೆ ಎಲ್ಲ ಲೀಡರ್ಗಳು, ಸುಧಾಕರ್ ಅವರು ಎಲ್ಲರೂ ಇರ್ಬೋದು. ಅವ್ರು ಯಾರು ನನಗೆ ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ಯಾವುದೂ ತಕರಾರಿಲ್ಲ. ಅವರೆಲ್ಲರೂ ನನ್ನ ಜೊತೆಗೆ ಬಂದು ನನಗೆ ಸಹಾಯ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇದೆ. ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್. ನನ್ನ 27 ವರ್ಷಗಳ ಕೆಲಸ ನೋಡಿ ನನಗೆ ಪಕ್ಷ ಇವನಾದ್ರೆ ಸೂಕ್ತವಾಗಿರ್ತಾನೆ ಅಭ್ಯರ್ಥಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಇದರಲ್ಲಿ ಯಾವ ಬಣ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಬಣ ಇಲ್ಲ. ನೀವು ಕೇಳಿದ್ರಲ್ಲ ಇಲ್ಲಿ ಒಂದು ಬಣ ಇದೆ ಅಂತ, ಯಾಕೆ ಅಂತ ಅದಕ್ಕೆ ಕೇಳದೆ ಚಿಕ್ಕ ಪೆದ್ದಣ್ಣವ್ರಿಗೆ ಟಿಕೆಟ್ ಕೊಡ್ಬೇಕಂತ ಮುನಿಯಪ್ಪನವರು ಕೇಳಿದ್ದು ಸಹಜ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಆದ್ರೆ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ, ಇದು ಬೇಡ, ಇದೊಂದು ಅವಕಾಶ ಒಬ್ಬ ಕಾರ್ಯಕರ್ತನ, ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡೋಗುವಂತ ಒಂದು ಅವಕಾಶ ಇದೆ ಅಂತ ಹೇಳಿ ನನ್ನನ್ನ ನೇಮಿಸಿದ್ದಾರೆ. ಪರ್ಸನಲ್ ಏನೇ ಇರ್ಬೋದು, ನನ್ನ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ. 100% ಎಲ್ಲರನ್ನು ಭೇಟಿ ಮಾಡಿ ನಾನು ಪ್ರಚಾರಕ್ಕೆ ಹೋಗ್ಬೇಕು, ಯಾರನ್ನೂ ಬಿಡೋಂಗಿಲ್ಲ. ವೈಮನಸ್ಸಿತ್ತು. ಆದ್ರೆ ನನ್ನ ವಿಚಾರ ಬಂದಾಗ ಮುನಿಯಪ್ಪನವರಾಗ್ಲಿ, ರಮೇಶ್ ಕುಮಾರ್ ಅವರಾಗ್ಲಿ, ಇತರೆ ಎಲ್ಲ ಲೀಡರ್ಗಳು, ಸುಧಾಕರ್ ಅವರು ಎಲ್ಲರೂ ಇರ್ಬೋದು. ಅವ್ರು ಯಾರು ನನಗೆ ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ಯಾವುದೂ ತಕರಾರಿಲ್ಲ. ಅವರೆಲ್ಲರೂ ನನ್ನ ಜೊತೆಗೆ ಬಂದು ನನಗೆ ಸಹಾಯ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇದೆ. ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್. ನನ್ನ 27 ವರ್ಷಗಳ ಕೆಲಸ ನೋಡಿ ನನಗೆ ಪಕ್ಷ ಇವನಾದ್ರೆ ಸೂಕ್ತವಾಗಿರ್ತಾನೆ ಅಭ್ಯರ್ಥಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಇದರಲ್ಲಿ ಯಾವ ಬಣ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಬಣ ಇಲ್ಲ. ನೀವು ಕೇಳಿದ್ರಲ್ಲ ಇಲ್ಲಿ ಒಂದು ಬಣ ಇದೆ ಅಂತ, ಯಾಕೆ ಅಂತ ಅದಕ್ಕೆ ಕೇಳದೆ ಚಿಕ್ಕ ಪೆದ್ದಣ್ಣವ್ರಿಗೆ ಟಿಕೆಟ್ ಕೊಡ್ಬೇಕಂತ ಮುನಿಯಪ್ಪನವರು ಕೇಳಿದ್ದು ಸಹಜ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಆದ್ರೆ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ, ಇದು ಬೇಡ, ಇದೊಂದು ಅವಕಾಶ ಒಬ್ಬ ಕಾರ್ಯಕರ್ತನ, ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡೋಗುವಂತ ಒಂದು ಅವಕಾಶ ಇದೆ ಅಂತ ಹೇಳಿ ನನ್ನನ್ನ ನೇಮಿಸಿದ್ದಾರೆ. ಪರ್ಸನಲ್ ಏನೇ ಇರ್ಬೋದು, ನನ್ನ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ. 100% ಎಲ್ಲರನ್ನು ಭೇಟಿ ಮಾಡಿ ನಾನು ಪ್ರಚಾರಕ್ಕೆ ಹೋಗ್ಬೇಕು, ಯಾರನ್ನೂ ಬಿಡೋಂಗಿಲ್ಲ.